ರಾವ್ ಸಿ ಜಿ ಫಿಷಿಯನ್ ಮೈಸೂರಿನಿಂದ ಡಾಕ್ಟರ್ ಥ್ಯಾಂಕ್ ಯು ಫಾರ್ ಜಾಯ್ನಿಂಗ್ ಅಸ್ ನಾವು ಯಾವಾಗಲೂ ಎಪಟೈಟ್ ಮತ್ತೆ ಹಂಗರ್ ಗೆ ಸಂಬಂಧ ಇದೆ ಅಂತ ಹೇಳ್ತೀವಿ ನಾವು ಹುಷಾರ್ ತಪ್ಪಿದಾಗ ಲಾಸ್ ಆಫ್ ಎಪಟೈಟ್ ಅನ್ನೋದು ತುಂಬಾ ಕಾಮನ್ ಆಗುತ್ತೆ ಇದು ವರಿ ಮಾಡುವಂತ ವಿಷಯನಾಟ್ಲಿ ಸಿ you any ordinary viral fever for that matter the appetite suppresses the main reason for appetite is uh, from the stomach ghrelin is secreted which stimulates appetite and from the fat cells leptin is uh, that actually suppress the appetite if there is imbalance between ghrelin and leptin naturally it results in loss of appetite issued in public interest <laughs> ಪ್ರಹ್ಲಾದ್ರಾವ್ ಸಿಜಿ ಫಿಸಿಷಿಯನ್ ಮೈಸೂರಿನಿಂದ ಡಾಕ್ಟರ್ ಥ್ಯಾಂಕ್ ಯು ಫಾರ್ ಜಾಯ್ನಿಂಗ್ ಅಸ್ ಜಿ ಫಿಸಿಷಿಯನ್ ಮೈಸೂರಿನಿಂದ ಡಾಕ್ಟರ್ ಥ್ಯಾಂಕ್ ಯು ಫಾರ್ ಜಾಯ್ನಿಂಗ್ ಅಸ್ ಡಾಕ್ಟರ್ ನಾವು ಯಾವಾಗಲೂ ಎಪಟೈಟ್ ಮತ್ತೆ ಹಂಗರ್ ನಡುವೆ ಒಂದು ಕೋ ಇದೆ ಅಂತ ಹೇಳ್ತೀವಿ ಎಪಟೈಟ್ ನ ಬಗ್ಗೆ ಮತ್ತೆ ಹುಷಾರ್ ತಪ್ಪದಾಗ ಎಪಟೈಟ್ ನ ಇಂಪಾರ್ಟೆನ್ಸ್ ಬಗ್ಗೆ ತಿಳಿಸ್ಕೊಡ್ತೀರಾ ಈಗ ಯಾವುದೇ ಕಾಯಿಲೆ ಬಂದಾಗ ಜ್ವರ ಬಂದಾಗ ಹಸು ಕಮ್ಮಿ ಆಗುತ್ತೆ ಹಸು ಕಮ್ಮಿ ಆಗ್ಲಿಕ್ಕೆ ಕಾರಣ ಅಗೇನ್ ಬ್ಯಾಕ್ಟೀರಿಯಾ ಇರ್ಬೋದು ವೈರಲ್ ಇನ್ಫೆಕ್ಷನ್ ಆಗಿರ್ಬೋದು ಜೆರಿ ಇಂಬ್ಯಾಲೆನ್ಸ್ ಬಿಟ್ವೀನ್ ಸೈಟೆಡ್ ಗ್ರೆಲಿನ್ ಅಂಡ್ ಲೆಫ್ಟಿನ್ ಸೆಕ್ರೇಷನ್ ಅಲ್ಲಿ ನಮ್ಗೆ ಸ್ಟಿಮ್ಯುಲೇಷನ್ ಹೋಗುತ್ತೆ ಸೊ ಹಾಗಾಗಿ ಅದನ್ನ ನಾವು ಹ್ಯಾವ್ ಟು ಪ್ರೊವೈಡ್ ನ್ಯೂಟ್ರಿಷನ್ ಫ್ರಮ್ ಔಟ್ಸೈಡ್ ಲೈಕ್ ಡ್ರಿಕ್ಸ್ ಆಗಿರ್ಬೋದು ಪ್ರೋಟೀನ್ ಪೌಡರ್ ಆಗಿರ್ಬೋದು ಅಥವಾ ಕೆಲವು ಆಪಟೈಸರ್ ಇಂಪ್ರೂವ್ ಅಪೆಟೈಟ್ ಆ ತರ ಮಾಡಬೇಕಾಗುತ್ತೆ ನೀವ್ ಕೇಳ್ತಾ ಇದ್ದೀರಾ ನೆನಪಿನ